ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಒಂದು ಭಾಷೆ ಶಾಸ್ತ್ರೀಯ ಭಾಷೆ ಆಗಬೇಕಂತಾರೆ ಅದಕ್ಕೆ ಪುರಾತನ ಮತ್ತು ಸ್ವತಂತ್ರ ಸಾಹಿತ್ಯವನ್ನ ಒಳಗೊಂಡಿರ್ಬೇಕು. ಅಕ್ಟೋಬರ್ ಮೂವತ್ತೊಂದು ಸಾವಿರದ ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ಕನ್ನಡಕ್ಕೆ ಶಾಸ್ತ್ರೀಯ ಕನ್ನಡ ಅನ್ನೋ ಒಂದು ಬಿರುದು ಬರುತ್ತೆ. ರಾಬರ್ಟ್ ಕಾಲ್ಡ್ವೆಲ್ ಇವರು ಕಾರ್ಪೊರೇಟರ್ ಆಫ್ ಲ್ಯಾಂಗ್ವೇಜಸ್ ಅನ್ನೋ ಒಂದು ಪುಸ್ತಕನ ಬರೀತಾರೆ. ಅದ್ರಲ್ಲಿ ದ್ರಾವಿಡಿಯನ್ ಭಾಷೆಗಳನ್ನ ಉಲ್ಲೇಖನ ಮಾಡ್ತಾ ಹೋಗ್ತಾರೆ. ಅವ್ರು ಹೇಳ್ತಾರೆ, ತಮಿಳು ದ್ರಾವಿಡಿಯಕ್ಕೆ ತುಂಬಾ ಹತ್ತಿರದ ಪದಗಳನ್ನ ಹೊಂದಿದೆ, ಅದಕ್ಕೆ ಶಾಸ್ತ್ರೀಯ ಭಾಷೆಯನ್ನಾಗಿ ಮಾಡ್ಬೇಕು ಅನ್ನೋ ಒಂದು ಸಲಹೆನ ಕೊಡ್ತಾರೆ. ಇದನ್ನ ತಮಿಳಿಗರು ತುಂಬಾನೇ ಸುಸ್ತಾಗಿ ತಗೊಂಡು ಅದನ್ನ ಶಾಸ್ತ್ರೀಯ ಭಾಷೆಯನ್ನಾಗಿ ಮಾಡ್ಬಿಡ್ತಾರೆ. ಇದನ್ನ ನೋಡಿದ ಅದನ್ನೇ ಆದ್ರೆ ಅದನ್ನ ಯಾರು ಪ್ರಶ್ನಿಸಿದಲ್ಲ. ಯಾಕಂತ ಹೇಳಿದ್ರೆ ರಾಬರ್ಟ್ ಅವರು ಪ್ರಾಚೀನ ಪಾಶ್ಚಾತ್ಯರವರಾಗಿರ್ತಾರಲ್ವಾ, ಆ ಕಾರಣದಿಂದ ಆಗಿನ ಕಾಲದಲ್ಲಿ ಹೇಗಿರ್ತಾರೆ ಅಂದ್ರೆ ಹೊರದೇಶದವ್ರು ಏನೇ ಹೇಳಿದ್ರು ಅದು ಸರಿಯಾಗಿರುತ್ತೆ ಅನ್ನೋ ಒಂದು ಮನೋಭಾವನೆ ಇರುತ್ತೆ. ಆದ್ರೆ ನಿಜವಾಗ್ಲೂ ಏನಪ್ಪಾ ಅಂದ್ರೆ ರಾಬರ್ಟ್ ಅವರಿಗೆ ತಮಿಳು ಬಿಟ್ಟರೆ ಬೇರೆ ಯಾವುದೇ ಭಾರತೀಯ ಭಾಷೆ ಗೊತ್ತಿರಲಿಲ್ಲ. ಆದ್ರೂ ಸಹ ಅದನ್ನ ಯಾರು ಸಂಶಯನ ಪಡಲ್ಲ, ಯಾರು ಅದನ್ನ ಪ್ರಶ್ನಿಸಕ್ಕೂ ಹೋಗಲ್ಲ. ಆದ್ರೆ ಕನ್ನಡದವರಿಗೆ ಅನ್ಸುತ್ತೆ, ತಮಿಳು ನಮ್ಮಂತಹ ಸಾಹಿತ್ಯ ಮತ್ತು ಇತಿಹಾಸದಲ್ಲಿ ನಮ್ಮಷ್ಟೇ ಇದೆ, ನಾವ್ ಯಾಕೆ ಶಾಸ್ತ್ರೀಯ ಭಾಷೆ ಆಗಿಲ್ಲ ಅಂತ ಅವ್ರು ಯೋಚನೆ ಮಾಡಿ ಅವ್ರು ಪ್ರಶ್ನೆ ಹಾಕ್ತಾರೆ. ಹಾಗೆ ಈ ಕೆಳಗಂಡ ಕೆಲವೊಂದು ವಿವರಗಳನ್ನ ಸಹ ಕೊಡ್ತಾರೆ. ನಾವು ಶಾಸ್ತ್ರೀಯ ಭಾಷೆ ಆಗಕ್ಕೆ ನಾವು ನಾವು ನಮ್ಮಲ್ಲೂ ಅರ್ಹತೆ ಇದೆ ಅಂತ ಹೇಳ್ತಾರೆ. ಮೊದಲನೇದಾಗಿ ಅವ್ರು ಹೇಳೋದು ಪ್ರಾಚೀನತೆ. ನಮ್ಮ ಕನ್ನಡ ಕನ್ನಡ ಭಾಷೆಗೆ ಏನಿಲ್ಲ ಅಂದ್ರು ಸಾವಿರದ ಐನೂರಿಂದ ಎರಡು ಸಾವಿರ ವರ್ಷದ ತನಕ ಇತಿಹಾಸವಿದೆ. ಅಷ್ಟೇ ಅಲ್ಲ, ನಮ್ಮ ಶಾಸನಗಳು ಸಹ, ನಮ್ಮ ಹಲ್ಮಿಡಿ ಶಾಸನವಾಗಿರ್ಬೋದು, ತಾಳೆಗೊಂದಿ ಶಾಸನಗಳಾಗಿರ್ಬೋದು, ಇವೆಲ್ಲವೂ ಸಹ ನಮ್ಮ ಕನ್ನಡ ಶಾಸ್ತ್ರೀಯ ಸ್ಥಾನಕ್ಕೆ ಏರಬೇಕು ಅಂತ ಕೂಗಿ ಕೂಗಿ ಹೇಳ್ತಾ ಇದೆ. ಅಷ್ಟೇ ಅಲ್ಲದೆ ಶಿಲಾಶಾಸನಗಳು ಸಹ ಇವೆಲ್ಲ ಏನಂತ ಹೇಳ್ತೆ ಅಂದ್ರೆ, ಹೌದು ನಮ್ಮ ಕನ್ನಡ ಪುರಾತನ ಕಾಲದಿಂದಲೂ ಇದೆ ಅಂತ ದೃಢೀಕರಿಸ್ತಾ ಹೋಗ್ತಾ ಇದೆ. ಹೀಗೆ ಇಷ್ಟೆಲ್ಲ ಹೋರಾಟದ ನಂತರ ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ ಅಂತ ದೃಢೀಕರಿಸಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ. ತಮಿಳಿಗೆ ಎರಡ್ ಸಾವಿರದ ನಾಲ್ಕರಲ್ಲಿ ಮಾಡ್ತಾರೆ, ಕನ್ನಡಕ್ಕೆ ಎರಡ್ ಸಾವಿರದ ಎಂಟರಲ್ಲಿ ಮಾಡ್ತಾರೆ. ಹೀಗೆ ಸಿಕ್ಕಂತಹ ನಮ್ಮ ಭಾಷೆಗೆ ನಮ್ಮ ಭಾಷೆಗೆ ಸಿಕ್ಕಂತಹ ಈ ಶಾಸ್ತ್ರೀಯ ಸ್ಥಾನಕ್ಕೆ ಈಗಿನ ಕಾಲದಲ್ಲಿ ಕನ್ನಡಕ್ಕೆ ಯಾವ ತರ ಉಪಯೋಗ ಆಗ್ತಾ ಇದೆ ಅಂತ ಹೇಳಿದ್ರೆ, ನಮಗೆ ಈಗ ಆರ್ಥಿಕ ನೆಲೆ ಕೊಡ್ತಾ ಹೋಗ್ತಾ ಇದೆ ನಮ್ಮ ಭಾಷೆ. ನಮ್ಮ ಭಾಷೆ ಇವಾಗ ನಮ್ಮ ಭಾಷೆ ಇವಾಗ ಆಗ್ತಿರೋದ್ರಿಂದ ನಮಗೆ ಹಣದ ಅಂದ್ರೆ ನಮ್ಮ ಸರ್ಕಾರಕ್ಕೆ ಒಂದಷ್ಟು ಹಣದ ರೂಪದಲ್ಲಿ ಆ ದುಡ್ಡು ಬರ್ತಾ ಹೋಗ್ತಾ ಇದೆ. ಇದರಿಂದ ನಮ್ಮ ಕನ್ನಡ ಇನ್ನೂ ಆರ್ಥಿಕತೆಗೆ ಮುಂದೆ ಹೋಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ, ವಿಶ್ವದಾದ್ಯಂತ ಇಡೀ ಪ್ರಪಂಚದಾದ್ಯಂತ ಕನ್ನಡ ಎನ್ನುವುದು ಎಲ್ಲರಿಗೂ ತಿಳಿತಾ ಇದೆ. ಆ ಈ ಕಾರಣಗಳಿಂದ ನಮ್ಮ ಕನ್ನಡ ಶಾಸ್ತ್ರೀಯ ಭಾಷೆ ಅಂತ ಹೇಳ್ತಾ ಇದ್ದೇನೆ. ಇಂಥ ಒಂದು ನಾಡಿನಲ್ಲಿ ಹುಟ್ಟಿದ ನಾವೆಲ್ಲರೂ ಪುಣ್ಯವಂತರು. ಇಂಥ ನಾಡಿಗೆ ಸದಾ ನಾನು ಚಿರಋಣಿ. ಧನ್ಯವಾದಗಳು.
ನೋಡು, ಇದೇ ನನ್ favourite soap. Mysore sandal confidence ಕೊಡುವ ಏಕೈಕ ಸಾಬೂನು ಮೈಸೂರ್ ಸ್ಯಾಂಡಲ್ ಸೋಪ್.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.